ಹರೇ ಶ್ರೀನಿವಾಸ. ಮೊದಲಿಗೆ ಕೃಷ್ಣನ ಭಕ್ತರೆಲ್ಲರೂ ಕೂಡ ಕೃಷ್ಣನಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಈಗ ಒಂದು ಒಳ್ಳೆ ವಿಚಾರ ಹೇಳಕ್ಕೆ ಬಂದಿದ್ದೀನಿ. ಏನು ಅಂದರೆ, ಪಂಚಾಂಗದಲ್ಲಿ ನೀವು ಸಂಕಲ್ಪ ಎಲ್ಲ ನೋಡಿಕೊಂಡು ಸ್ನಾನ ಮಾಡ್ತೀರಾ. ಈಗ ಮಾಘ ಸ್ನಾನ ಇವತ್ತು ನಾಳೆ ನಾಡಿದ್ದು ಎಲ್ಲ ಮಾಡ್ತಿದ್ದೀರಾ. ಪಾಪ ತುಂಬ ಜನ ಮಾಘ ಸ್ನಾನ ಯಾರೂ ತಪ್ಪಿಸಿಲ್ಲ, ಮಾಡ್ತಾಯಿದ್ದೀರಾ. ಆದರೆ ಪಂಚಾಂಗದಲ್ಲಿ ಇನ್ನೂ ಕೆಲವು ವಿಶೇಷಗಳು ವಿಷಯಗಳಿದೆ. ಏನು ಗೊತ್ತಾ? ಪಂಚಾಂಗದಲ್ಲಿ ಇರೋ ಥರ ಆಚಾರ ವಿಚಾರ ನೇಮ ನಿಷ್ಠೆ ವ್ರತಗಳು ಕೂಡ ಮಾಡಬೇಕಂತೆ. ಪಂಚಾಂಗದಲ್ಲಿ ಎಂತೆಂಥ ವ್ರತಗಳು ಇದೆ ಗೊತ್ತಾ? ಇಲ್ಲಿ ಒಬ್ಬರು ಬಂದಿದ್ದಾರೆ, ಕೃಷ್ಣನ ಅತೀವ ಭಕ್ತರು. ಅವರು ಎಂತೆಂಥ ವ್ರತ ಮಾಡಿದಾರಂತೆ ಗೊತ್ತಾ? ಅವ್ರನ್ನ ಕೇಳಿದೆ, ಏನು ಇದೆಲ್ಲ ಹೆಂಗೆ ಗೊತ್ತಾಯಿತು ಅಂತ. ಇಲ್ಲ, ಪಂಚಾಂಗದಲ್ಲಿ ಇದೆ, ಅದರಲ್ಲಿರೋ ವ್ರತಗಳೆಲ್ಲ ಮಾಡಿದೆ, ಇನ್ನೇನು ಬಾಕಿ ಉಳಿದಿಲ್ಲ ಅಂದರು. ನನಗೆ ಒಂದ್ಸತಿ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗೋಯ್ತು. ಯಾಕೆ ಗೊತ್ತಾ? ಒಂದೋ ಎರಡೋ ವಿಷ್ಣು ಪಂಚಕ, ಅಧಿಕ ಮಾಸದ್ದು, ಮತ್ತು ಏನೋ ಒಂಚೂರು ಉಪಾರು, ಏಕಾದಶಿ, ಚಾತುರ್ಮಾಸ, ಇದೆಲ್ಲ ಒಂಚೂರು ಮಾಮೂಲಿ ಮಾಡ್ತೀವಿ ನಾವು, ನೀವು ಮಾಡ್ತೀವಿ ಅಲ್ವಾ? ಆದರೆ ಪಂಚಾಂಗದಲ್ಲಿ ಇರೋದು ಎಲ್ಲ ವ್ರತಗಳು ಮಾಡ್ತಾರೆ ಅಂದರೆ ಈ ಕಲಿಗಾಲದಲ್ಲಿ ತುಂಬ ಕಠಿಣ, ಮತ್ತು ಕೇಳೋಕ್ಕೂ ಕೂಡ ಅರ್ಗಿಸ್ಕೊಳ್ಳೋಕ್ಕೆ ಕಷ್ಟ. ಜಾಸ್ತಿ ಮಾತುಬೇಡ ಅಲ್ವಾ? ಯಾರು ಕೃಷ್ಣನ ಭಕ್ತರು, ಅವ್ರನ್ನ ಯಾರು, ಅವ್ರು ಹೇಗೆ ಮಾಡ್ತಾರೆ, ಏನು ಎತ್ತ ಅಂತ ತಿಳ್ಕೊಳ್ಳೋಣ ಬರ್ತೀರಾ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನೀವಿರೋದು ಎಲ್ಲಿ?
ನಾವಿರೋದು ಹುಬ್ಬಳ್ಳಿಯಲ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರತ್ನ ಅಶೋಕ್ ಕುಲಕರ್ಣಿ ಅಂತ.
ನಾನು ಕೆಲವರು ಹೇಳಿದ್ರು ನಿಮ್ಮ ಬಗ್ಗೆ, ನೀವು ಪಂಚಾಂಗದಲ್ಲಿ ಇರೋ ಥರ ವ್ರತಗಳು ಮಾಡ್ತೀರಂತೆ, ಏನು ಅಂತ ದಯವಿಟ್ಟು ನಮ್ಮ ಕೃಷ್ಣನ ಭಕ್ತರಿಗೆ ಹೇಳ್ತೀರಾ? ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹೇಳಿ. ಹಾಂ,
ಪಂಚಾಂಗದಲ್ಲಿ ಇರುವಂಥ ವ್ರತಗಳು ನಾನು ಹಿರಿಯರು ಧಾರವಾಡದಲ್ಲಿರುವಂಥ ಎಲ್ಲ ದೊಡ್ಡ ಪಂಡಿತರಿಗೆಲ್ಲ ಕೇಳಿಕೊಂಡು ನಾನು ವ್ರತ ಏನೋ ನನಗೆ ಭಗವಂತನ ಅನುಗ್ರಹ ಆಯಿತು, ಅದಕ್ಕೆ ನಮ್ಮ ಮನೆಯವರು ಸಹಕಾರ ಆಯಿತು, ನಮ್ಮ ಪಿತೃಗಳದು, ನಮ್ಮೆಲ್ಲ ಕುಲದೇವತ ಅವರೆಲ್ಲರ ಅನುಗ್ರಹದಿಂದ ವ್ರತಗಳು ಮಾಡಿಸಿದ್ದಾನೆ ದೇವರು.
ನೀವು ತುಂಬ ಸಂತೋಷಕ್ಕೆ ಆನಂದ ಬಾಷ್ಪ ನಿಮಗೆ ಬರ್ತಾ ಇದೆ. ನೀವು ಮಾಡಿರೋ ವ್ರತ ಎಲ್ಲ ಕೃಷ್ಣನಿಗೆ ಪ್ರೀತಿಯಾಗಿದೆ ಅನ್ಕೋತೀನಿ. ಮತ್ತು ಏನೇನು ವ್ರತಗಳು ಮಾಡಿದ್ದೀರಾ ಅಂತ ಹೇಳ್ತೀರಾ ದಯವಿಟ್ಟು?
ಏನು ಪಯೋವ್ರತ ಮಾಡಿದ್ದೀನಿ, ಆಮೇಲೆ ವಿಷ್ಣು ಪಂಚಕ, ಭೀಷ್ಮ ಪಂಚಕ, ಧಾರಣಿ ಪಾರಣಿ, ನಕ್ತಭುಕ್ತ, ನಕ್ತಭುಕ್ತ ಮತ್ತು ಚಾಂದ್ರಾಯಣ ವ್ರತ, ಆಮೇಲೆ ಏಕಭುಕ್ತ, ಇವೆಲ್ಲ ಮಾಡಿದ್ದೀನಿ. ಇನ್ನೇನು
ಸಂತೋಷಕ್ಕೆ ನೆನಪು ಬರ್ತಾ ಇಲ್ಲ. ಹಾಂ
ಆಯಾಚಿತ ಒಂದು ವ್ರತ ಇದೆ.
ಹಾಂ,
ಆಮೇಲೆ ಅಖಂಡ ನಮಸ್ಕಾರ ಅಂತ ಮಾಡಿದ್ದೀನಿ. ಮಂತ್ರಾಲಯ ಪಾದಯಾತ್ರೆಗೆ 5 ವರ್ಷ ಹೋಗಿದ್ದೀನಿ.
ಇದು ಆಯಾಚಿತ ವ್ರತ ಅಂದ್ರೆ ಏನು?
ಆಯಾಚಿತ್ತ ಅಂದ್ರೆ ಅದು ಯಾರಾದ್ರೂ ಆಯಾಚಿತ್ತ ವ್ರತ ಅಂತ ಅವ್ರು ಕರೆದು ಊಟಕ್ಕೆ ಹಾಕಿದ್ರೆ ಮಾತ್ರ ಅವತ್ತು ಊಟ, ಇಲ್ಲ ಅಂದ್ರೆ ಊಟ ಮನೇಲಿ ಮಾಡ್ಕೊಂಡು ಉಣಂಗಿಲ್ಲ.
ಕೇಳಿಸ್ಕೊಂಡ್ರಾ?
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ನಾನೇನಾರ ಇವ್ರ ಮನೆ ಹತ್ರ ಇದ್ದಿದ್ರೆ ಒಂದು ತಿಂಗಳು ಮಠಕ್ಕೆ ಊಟ ಕೊಟ್ಬಿಡ್ತಾ ಇದ್ದೆ.
ಹ್ಮ್.
ಎಷ್ಟು ಪುಣ್ಯ ನಮಗೂ, ಇವ್ರಿಗೆ ಹಾಕೋಕ್ಕೆ ನಮಗೂ ಪುಣ್ಯ ಬೇಕಲ್ವಾ? ಆಮೇಲೆ ಏನು ಅಖಂಡ ನಮಸ್ಕಾರ ಅಂತ ಹೇಳಿದ್ರಿ, ಏನದು?
ಅಖಂಡ ನಮಸ್ಕಾರನ ಅರುಣೋದಯದಿಂದ ಆರಂಭ ಮಾಡಿಕೊಂಡು, ಅಂದ್ರೆ ನಮ್ಮ ಗೌರಿ ಪೂಜಾ ಅದು ಗುರುಮಂತ್ರ ಎಲ್ಲ ಮಾಡಿಕೊಂಡು ದೇವಸ್ಥಾನದಲ್ಲಿ, ಮನೆಯಲ್ಲಿ ಆದ್ರೆ ಸ್ವಲ್ಪ ಇದು ಆಗುತ್ತೆ, ದೇವಸ್ಥಾನದಲ್ಲಿ ಅರುಣೋದಯದಿಂದ ಎದ್ದು ನಮಸ್ಕಾರ ಆರಂಭ ಮಾಡಿದರೆ ಸೂರ್ಯಾಸ್ತ ಆಗುವವರೆಗೂ ಅಖಂಡ ನಮಸ್ಕಾರ ಮಾಡೋದು.
ಎಷ್ಟು ನಮಸ್ಕಾರ ಆಗುತ್ತೆ
ಅದನ್ನ ಈಗ ಕೌಂಟ್ ಮಾಡ್ಲಿಕ್ಕೆ ಆಗಿಲ್ಲ, ನಾಮಸ್ಮರಣೆ ಮಾಡ್ಕೋತ ಮಾಡಿದೀವಲ್ಲ.
ಕೌಂಟ್ ಮಾಡೋಕ್ಕೆ? ಮತ್ತು ಯಾವ ತಿಂಗಳಲ್ಲಿ ಮಾಡಬೇಕು ಅದೇ?
ಅದು ಯಾವ್ದಾದ್ರು ಒಂದು ಚಾತುರ್ಮಾಸದಲ್ಲಿ ಒಂದ್ ತಿಂಗಳ, ಯಾವ್ದಾದ್ರು ಕಾರ್ತಿಕ, ಮಾರ್ಗಶಿರ ಮಾಸ, ಯಾವ್ಯಾವ ಶ್ರೇಷ್ಠ ಮಾಸ ಇದೆ ಅದರಲ್ಲಿ ಮಾಡ್ಬೋದು.
ಹ್ಞೂ. ಹಾಂ.
ನಾನು ದೇವಸ್ಥಾನದಲ್ಲೇ ಮಾಡಿದ್ದೆ, ಅದು ಏಕಾದಶಿ ಮಾಡಿದ್ದೆ ನಾನು. ಅಂದ್ರೆ ಮನೆಯಲ್ಲಿ ಅಡಿಗೆ ಅದು ಏನು ತೊಂದರೆ ಇರೋದಿಲ್ಲ ನಮಗೂ, ಮತ್ತೆ ಬಾತ್ರೂಮ್ ಗೀತ್ರೂಮ್ ಹೋಗೋದಿರೋದಿಲ್ಲ.
ಅದು ಒಂದು ತಿಂಗಳು ಮಾಡಬೇಕಾ ಅಥವಾ ಎಷ್ಟು ದಿನ?
ಅದಕ್ಕೆ ಒಂದೇ ದಿವ್ಸ, ಅದು ಒಂದೇ ದಿವಸಕ್ಕೆ ಸಾಕಾಗೋಗ್ತದೆ.
ಒಂದೇ ದಿವಸ. ಬೆಳಗಿನ ಜಾವ ಎಷ್ಟು ಗಂಟೆಗೆ ಅದು ಶುರು ಆಗೋದು?
ಅದು ಅರುಣೋದಯ, ಆ ಸೂರ್ಯೋದಯಕ್ಕಿಂತ ಮೊದಲು ಅರುಣೋದಯ ಆಗುತ್ತಲ್ಲ.
ಹಾಂ, ಒಂದು ಟೈಮಿಂಗ್ಸ್ ಹೇಳಿ.
ಅರುಣೋದಯ ಅಂತಂದ್ರೆ ಈಗ ಸೂರ್ಯೋದಯ 6, 5:50, 6ಕ್ಕೆ ಹಂಗಿರುತ್ತೆ ಇದು.
ಹಾಂ ಹಾಂ.
ಅದು ಬೇಸಿಗೆಯಲ್ಲಿ ಚಳಿಗಾಲದಲ್ಲಿ ನೋಡ್ಕೊಂಡು ಅವಾಗ ನಾವು ಅದಕ್ಕಿಂತ ಮುಂಚಿತವಾಗಿ ಒಂದು 5-10 ನಿಮಿಷ ಮೊದಲು ಅರುಣೋದಯ ಅಂತ ಕನ್ಸಿಡರ್ ಆಗ್ತದೆ.
ಎದ್ದು ಸೂರ್ಯ ಹುಟ್ಟೋವರೆಗೂ ನಮಸ್ಕಾರ ಹಾಕ್ತಾ ಇರಬೇಕು.
ಸೂರ್ಯ ಅಸ್ತ ಆಗೋವರೆಗೂ, ಸಾಯಂಕಾಲ ಸೂರ್ಯಾಸ್ತ ಆಗೋವರೆಗೂ.
ಅಂದರೆ ಇಡೀ ಒಂದಿನ ಎಲ್ಲರೂ ಇವ್ರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿಬಿಡಿ. ಮತ್ತೆ ನೋಡಿ, ನಾವು ಮಾಡ್ತೀವೋ ಇಲ್ವೋ ಖಂಡಿತ ಗೊತ್ತಿಲ್ಲ.
ಎಲ್ಲ ಸ್ವಾಮಿ ಮಾಡಿಸಿದಾನ, ಅದಕ್ಕೆಲ್ಲಾರ ಅನುಗ್ರಹ ಆಗಿದೆ.
ನೋಡಿದ್ರಾ, ಒಂದು ದಿನದಲ್ಲಿ ಆ ಬೆಳಗಿನ ಜಾವದಿಂದ ರಾತ್ರಿವರೆಗೂ ಸೂರ್ಯ ಹುಟ್ಟೋದ್ರಿಂದ ಮುಳುಗೋವರೆಗೂ ಅಖಂಡ ನಮಸ್ಕಾರ ಅಂದರೆ ಸಾಧ್ಯನಾ? ಅಖಂಡ ಭಾಗವತ ಕೇಳ್ಬೋದು, ಅಖಂಡ ನಮಸ್ಕಾರ, ಇಂದ್ರಾರಮಣ ಗೋವಿಂದ. ಆಮೇಲೆ ನೀವು ಕೆಲವು ವ್ರತಗಳೆಲ್ಲ ಮಾಡಿದೆ ಅಂತ ಹೇಳಿದ್ರಿ, ಯಾವ್ಯಾವ ತೀರ್ಥಕ್ಷೇತ್ರದಲ್ಲಿ ಮಾಡಿದ್ರಿ?
ಒಂದು ನಾನು ಚಾಂದ್ರಾಯಣ ವ್ರತ ತಿರುಕೊಯ್ಲೂರಿನಲ್ಲಿ ಮಾಡಿದೆ ರಘುತ್ತಮ ಸ್ವಾಮಿಗಳ ಹತ್ರ ಒಂದು. ಆಮೇಲೆ ನಕ್ತಭುಕ್ತ ವ್ರತ ಇದ್ರೊಳಗೆ ಚಿಂತರವೇಲಿಯೊಳಗ ನಮ್ಮ ಫಲಿಮಾರ ಸ್ವಾಮಿಗಳು ಚಾತುರ್ಮಾಸ ಕೂತಿದ್ರು, ಅವಾಗ ಮಾಡಿದೆ ನಾನು.
ಆಮೇಲೆ
ಆಮೇಲೆ ಇನ್ನು ಉಳ್ಕಿದೆಲ್ಲ ಮನೆಯಲ್ಲೇ ಮಾಡಿದೆ.
ಸರಿ, ಎಲ್ಲ ವ್ರತಗಳು ಮಾಡಿದ್ದೀರಂದ್ರೆ ಇನ್ನು ಯಾವ ವ್ರತ ಉಳಿದಿದೆ ನಿಮಗೆ ಮಾಡೋದಕ್ಕೆ? ಮತ್ತು ಇನ್ನೊಂದು ವ್ರತ ಅಂದರೆ ಅದೇ ದಿನಾನು ಅಡುಗೆ ಮಾಡಬೇಕು, ಅವರೇನೋ ಶ್ರಾದ್ದ ಮಾಡ್ತಾರೆ ಅಂದಂಗಿತ್ತು.
ಅದು ಷಣ್ಣವತಿ ಶ್ರಾದ್ದ.
ಅದೇನದು ವಿವರಣೆ ಕೊಡಿ.
ಅದು ಷಣ್ಣವತಿ ಶ್ರಾದ್ದ ಅಂದ್ರೆ ಅದು ಅಮಾಸೆ, ಇದು ತಿಥಿ ಪ್ರಕಾರ, ಆಮೇಲೆ ಇವೆಲ್ಲ ವ್ಯತಿಪಾತ, ಕುಂಭಿಪಾತ ಅಂತ ಇವೆಲ್ಲ ಬರುತ್ತೆ. ಅವನ್ನ ನೋಡ್ಕೊಂಡು ಒಂದು ವರ್ಷವರೆಗೂ ಮಾಡೋದು. ಅದು 96 ಶ್ರಾದ್ದ. ಅದು ಶ್ರಾದ್ದ ನಮ್ಮ ಮನೆಯವ್ರು ಮಾಡ್ಬೋದು, ಅವ್ರು ಮಾಡ್ತಿರ್ತಾರ.
ಹಾಂ,
ಒಂದು ಆಚಾರ್ಯ, ಇಬ್ಬರು ಆಚಾರ್ಯ ಕರೆದು ಅಡಿಗೆ ಮಾಡಿ ಊಟಕ್ಕೆ ಹಾಕೋದು.
ಇದು ಎಷ್ಟು ತಿಂಗಳು ಅಂದರೆ?
ಇದು ಒಂದು ವರ್ಷವರೆಗೆ ಆಗುತ್ತೆ.
ಒಂದು ವರ್ಷ.
ಹ್ಮ್ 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 ಹ್ಮ್
ಸರಿ, ನಾನಂತೂ ಭಕ್ತಿಪೂರ್ವಕ ನಿಮಗೆ ನಮಸ್ಕಾರ ಹೇಳ್ತೀನಿ. ಮತ್ತು ನಮ್ಮ ಸಾಮಾನ್ಯ ಮಹಿಳೆಯರು ಯಾವ ವ್ರತ ಮಾಡಬಹುದು ಅಂತ ದಯವಿಟ್ಟು ಹೇಳ್ತೀರಾ?
ಭಗವಂತನ ಅನುಗ್ರಹ, ನಮ್ದು ಮನಸ್ಸು ಗಟ್ಟಿ ಇದ್ರೆ ಎಲ್ಲಾನು ಮಾಡಿಸ್ಬೋದು ಸ್ವಾಮಿ.
ಈಗಿನ ಕಾಲದಲ್ಲಿ ಏಕಾದಶಿ ಮಾಡೋದೇ ಬಾರಿ.
ಈಗ ನಾವು ಈಗಿನ ಕಾಲದಲ್ಲೇ ನಾವು ಗೃಹಸ್ಥರು, ನಾವೇನು ಆಚಾರಲ್ಲ. ಆದ್ರೆ ನಾವು ಎಲ್ಲ ನಾವು ನಮ್ಮ ಮನಸ್ಸು ಗಟ್ಟಿ ಇತ್ತಂದ್ರೆ ಭಗವಂತ ಮಾಡಿಸ್ತಾನ. ನಾನೆಲ್ಲ ವ್ರತ ಮಾಡುವವರೆಗೂ ನನಗೇನು ಕಡೆಗೆ ಹೋಗಿದ್ದಿಲ್ಲ.
ನಿಮಗೆ ಗೊತ್ತಾಯ್ತಲ್ವಾ, ಕಡಿಗೆ ಅಂದರೆ ಡೇಟ್ ಆಗೋದು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ನಾನು ಓಪನ್ನ ಹೇಳ್ಬಿಡ್ತೀನಿ ನೋಡಿ. ನಾವು ಮನಸ್ಸಿನಿಂದ ಕೃಷ್ಣನ ಆಶೀರ್ವಾದದಿಂದ
ಆದ್ರೆ ಎಲ್ಲದಕ್ಕೂ ಅನುಗ್ರಹ ಮಾಡಿದ ಸ್ವಾಮಿ.
ನಾವು ವ್ರತ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಬಿಟ್ರೆ ಅವನು ಎಷ್ಟು ಚೆನ್ನಾಗಿ ನಮಗೆ ಸಹಾಯ ಮಾಡ್ತಾನೆ ಗೊತ್ತಾ? ನಿಮಗೆ ಗೊತ್ತಾ, ಇಲ್ಲಿ ಒಂದು ಫಂಕ್ಷನ್ ನಡೀತಾ ಇದೆ, ಆದರೆ ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ ಜನ. ನಾನು ಕೃಷ್ಣನ ಕೇಳಿದೆ, ಕೃಷ್ಣ ನಾನು ಇಂಥ ಭಕ್ತರದ್ದು ವಿಡಿಯೋ ಮಾಡಬೇಕು, ನಮ್ಮ ಕೃಷ್ಣನ ಭಕ್ತರಿಗೆ ಅವ್ರ ಕೈಲೂ ಮಾಡಿಸ್ಬೇಕು ಅಂತ ಆಸೆ, ನೀನೇ ಸಹಾಯ ಮಾಡಬೇಕು ಅಂತ. ಆದರೆ ಇಲ್ಲಿ ಮನೆ ಯಜಮಾನರು ಕೃಷ್ಣನ ಪೂಜೆ ಮಾಡ್ತಾರಂತೆ. ಅವ್ರ ಹೆಂಡತಿ ಪಾಪ, ನೀವು ಬನ್ನಿ ಅಮ್ಮ, ನೀವು ಮಾಡ್ಕೊಳ್ಳಿ ಅಂತೇಳಿ ಎಷ್ಟು ಸಹಕಾರ ಕೊಟ್ರಲ್ವ. ಅವ್ರಿಗೂ ಕೂಡ ನಾನು ಅವ್ರನ್ನೂ ತೋರಿಸ್ತೀನಿ, ಅವ್ರಿಗೂ ಕೂಡ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಮತ್ತು ಅಮ್ಮ ನಿಮ್ಮ ಹೆಸ್ರು ಹೇಳಿದ್ರಾ?
ನನ್ನ ಹೆಸರು ನಾಗರತ್ನ ಅಶೋಕ್ ಕುಲಕರ್ಣಿ.
ಹಾಂ ನೋಡಿದ್ರಾ, ನಾಗ ತೆಗೆದ್ಬಿಡಿ, ಅವರು ರತ್ನನೇ ಸರಿ ಅಲ್ವಾ.
ಹ್ಮ್ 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 ಹ್ಮ್.
ಎಲ್ಲರನ್ನು ನಮಸ್ಕಾರ ಮಾಡಿ, ಮತ್ತು ಈ ಮನೆ ಯಜಮಾನ್ತಿಗೂ ಕೂಡ ನಮಸ್ಕಾರ ಮಾಡಿ ಅಂತ ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ ಅಮ್ಮ.
ಹರೇ ಶ್ರೀನಿವಾಸ.
ನೋಡಿ, ಇವರು ಯಜಮಾನರು ಕೃಷ್ಣನ ಭಕ್ತರು. ಅದಕ್ಕೆ ದೇವ್ರು ಏನು ಮಾಡ್ದ, ನೀನು ನನ್ನ ಭಕ್ತ ಆಗಿದ್ದರೆ ಸಾಲದು, ನನ್ನನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಇವರು ಹುಬ್ಬಳ್ಳಿಲಿ ಕೃಷ್ಣನ ಗುಡಿ ಇದೆ, ಕೃಷ್ಣ ಏನಂತಾರಮ್ಮ, ಕೃಷ್ಣ ಮಂದಿರ, ಅಲ್ಲಿ ಕೃಷ್ಣನ ಪೂಜೆ ಮಾಡ್ಕೊಂಡಿದ್ದಾರೆ ಇವ್ರ ಮನೆಯವರು.
ಕೃಷ್ಣ ಮಂದಿರ.
ಅಮ್ಮ ನಿಮ್ಮ ಹೆಸ್ರೇನು?
ನಮ್ಮ ಮನೆಯವ್ರ ಹೆಸರು ಲಕ್ಷ್ಮೀನಾರಾಯಣ ಭಟ್. ನನ್ನ ಹೆಸರು ಮೀನಾಕ್ಷಿ ಲಕ್ಷ್ಮೀನಾರಾಯಣ ಭಟ್.
ಹಾಂ, ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಮ್ಮ?
ನಮ್ಮ ಮನೆಯವ್ರು ಬಂದು 52 ವರ್ಷ ಆಯಿತು. ನಮಗೆ ಮದುವೆಯಾಗಿ ನಾಡ್ದು ಮಾರ್ಚಿಗೆ 50 ವರ್ಷ ಆಗ್ತದೆ.
ನೋಡಿದ್ರ, ಇವರು ಎಷ್ಟು ಉದಾರ ಭಾವದಿಂದ ಬನ್ನಿ ವಿಡಿಯೋ ಮಾಡಿ ಅಂತ ಹೇಳೋದು ತುಂಬ ದೊಡ್ಡದಲ್ವ. ಎಲ್ಲರೂ ಕೂಡ ಈ ಮತ್ತೊಮ್ಮೆ ಇವರಿಬ್ಬರು ಕೃಷ್ಣನ ಭಕ್ತರಿಗೂ ಕೂಡ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.